ಚೆನ್ನಕೇಶ್ವರ ದೇವಸ್ಥಾನ ಬೆಂಗಳೂರಿನಿಂದ ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಬೇಲೂರು ನಗರದಲ್ಲಿದೆ. Belur Hassan ಜಿಲ್ಲೆಯಲ್ಲಿ ಬರುತ್ತೆ. ಇತ್ತೀಚೆಗಷ್ಟೇ ನಾವು ಬೇಲೂರಿಗೆ ಹೋಗಿ ಚೆನ್ನಕೇಶ್ವರ ದೇವಸ್ಥಾನಕ್ಕೆ ಹೋಗಿ ಚೆನ್ನಕೇಶ್ವರನ ದರ್ಶನ ಮಾಡಿಕೊಂಡು ಬಂದ್ವಿ. ವಿಶ್ವಸಂಸ್ಥೆಯ ಅಂಗಭಾಗವಾದ ಯುನೆಸ್ಕೋದವರು ಭಾರತದಲ್ಲಿ ಸುಮಾರು ನಲವತ್ತೆರಡು ಸ್ಥಾನಗಳಿಗೆ ಸ್ಥಳಗಳಿಗೆ ವರ್ಲ್ಡ್ ಹೆರಿಟೇಜ್ ಸೈಟ್ ಅನ್ನೋವನ್ನು ಮಾನ್ಯತೆಯನ್ನು ನೀಡಿದ್ದಾರೆ. ಇದರಲ್ಲಿ ನಾಲ್ಕು ಸ್ಥಳಗಳು, ನಾಲ್ಕು ಸೈಟ್ಗಳು ಕರ್ನಾಟಕದಲ್ಲಿದೆ. ಅದರಲ್ಲಿ ಒಂದು ನಮ್ಮ ಚೆನ್ನಕೇಶ್ವರ ದೇವಸ್ಥಾನ, ಬೇಲೂರಿನಲ್ಲಿರುವ ಈ ಚೆನ್ನಕೇಶ್ವರ ದೇವಸ್ಥಾನ. ನಾವೆಲ್ಲರೂ ಇದರ ಬಗ್ಗೆ ಹೆಮ್ಮೆ ಪಡಬೇಕಾದ ಒಂದು ವಿಷಯ ಇದು. ಯಾಕಂದರೆ ಕರ್ನಾಟಕದಲ್ಲಿರುವ ನಾಲ್ಕು ಸ್ಥಾನಗಳಿಗೆ ಈ ಒಂದು ಗೌರವ ಸಿಕ್ಕಿತ್ತೆ. ಅದರಲ್ಲಿ ಚೆನ್ನಕೇಶ್ವರ ದೇವಸ್ಥಾನ ಮತ್ತು ಹಳೇಬೀಡು ದೇವಸ್ಥಾನ, ಹೊಯ್ಸಳೇಶ್ವರ ದೇವಸ್ಥಾನ ಕೂಡ ಯುನೆಸ್ಕೋ ತ ಇಂದ ಒಂದು ಮಾನ್ಯತೆಯನ್ನು ಪಡೆದಿದೆ. ಹಾಸನದಿಂದ ಸುಮಾರು ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಯಗಚಿ ಅನ್ನೋ ಒಂದು ಚಿಕ್ಕ ನದಿಯ ಪಕ್ಕದಲ್ಲಿ, ಅದರ ದಡದಲ್ಲಿ ಬೇಲೂರು ಒಂದು ಪಟ್ಟಣ ಇದೆ. ಆ ಪಟ್ಟಣದಲ್ಲಿ ನಮಗೆ ಶ್ರೀ ಚೆನ್ನಕೇಶ್ವರ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ವಿಶ್ವವಿಖ್ಯಾತವಾಗಿರೋದು, ಏಕೆಂದರೆ ಇದಕ್ಕೆ ಯುನೆಸ್ಕೋದವರು ಒಂದು ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಸುಮಾರು ಒಂದು ಮತ್ತು ಎರಡನೇ ಶತಮಾನದಲ್ಲಿ ಹೊಯ್ಸಳರು ಕರ್ನಾಟಕವನ್ನು ಆಳ್ತಾಯಿದ್ರು. ಸುಮಾರು ಎರಡು ನೂರು ವರ್ಷಗಳ ಕಾಲ ಅವರು ಕರ್ನಾಟಕವನ್ನು ಆಳಿದ್ದಾರೆ. ಹೊಯ್ಸಳರ ರಾಜಧಾನಿ ಬೇಲೂರು ಆಗಿತ್ತು. ಆಗ ಬೇಲೂರನ್ನು ವೇಲಾಪುರ ಅಥವಾ ವೇಲೂರು ಅಂತ ಕರೀತಾ ಇದ್ರು. ಶ್ರೀ ಚೆನ್ನಕೇಶ್ವರ ದೇವಸ್ಥಾನದ ಶಿಲ್ಪಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಅಮರ ಶಿಲ್ಪಿ ಜಕಣಾಚಾರಿ ಅವರು ಈ ದೇವಸ್ಥಾನವನ್ನು ಕಟ್ಟಿದವರು. ಅವರ ಮುಖ್ಯ ಶಿಲ್ಪಿ ಇವರೇ ಆಗಿದ್ದರು. ದೇವಸ್ಥಾನವನ್ನು ಕಟ್ಟಿದವರು ಹೊಯ್ಸಳ ದೊರೆ ವಿಷ್ಣುವರ್ಧನ ಅವರು ಸುಮಾರು ಒಂದು ಸಾವಿರದ ಒಂದುನೂರ ಹದಿನಾರರಲ್ಲಿ, ಕ್ರಿಸ್ತಶಕ ಒಂದು ಸಾವಿರದ ಒಂದುನೂರ ಹದಿನಾರರಲ್ಲಿ ಈ ದೇವಸ್ಥಾನವನ್ನು ಒಂದು ಒಂದು ಸಂದರ್ಭದಲ್ಲಿ ಕಟ್ಟಿಸಿದ್ರು. ಈ ದೇವಸ್ಥಾನವನ್ನು ಒಂದು ದೊಡ್ಡ ಜಾಗತಿ ಮೇಲೆ ಕಟ್ಟಿದ್ದಾರೆ. ಅದರ ಮೇಲೆ ನಮಗೆ ಪ್ರಕಾರಗಳು, ಗೋಪುರಗಳು ವಿಜಯನಗರ ಶೈಲಿಯಲ್ಲಿ ಇದೆ. ಇಲ್ಲಿನ ಒಂದು ಶಿಲ್ಪಕಲೆ ತುಂಬ ಅದ್ಭುತವಾದದ್ದು. ಶ್ರೀ ಚೆನ್ನಕೇಶ್ವರ ದೇವಸ್ಥಾನದಲ್ಲಿ ಸುಮಾರು ಎಂಬತ್ತು ಮದನಿಕ ವಿಗ್ರಹಗಳಿವೆ. ಅದಕ್ಕಿಂತ ಮುಖ್ಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಇಪ್ಪತ್ನಾಲ್ಕು ವಿವಿಧ ಪ್ರಕಾರದ ವಿಷ್ಣುವಿನ ವಿಗ್ರಹಗಳಿವೆ. ಈ ಇಪ್ಪತ್ನಾಲ್ಕು ವಿಗ್ರಹಗಳು ದಿನದ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಥರ ಕಾಣ್ತವೆ.
ಇತ್ತೀಚೆಗೆ ನನ್ನ ಬಹುದಿನಗಳ ಆಸೆಯಾದ ಚೆನ್ನಕೇಶ್ವರ ದೇವಸ್ಥಾನ ಮತ್ತು ಹಳೇಬೀಡು ಇವನ್ನು ನೋಡಿಕೊಂಡು ತಿರುಗಿ ಬಂದೆ. ನೀವು ಅಷ್ಟೇ ಮಾಡ್ಬೋದು. ಬೆಳಗ್ಗೆ ಹೊರಟ್ರೆ ಸಾಯಂಕಾಲದೊಳಗಡೆ ಎರಡನ್ನೂ ನೋಡಿಕೊಂಡು ಬರ್ಬೋದು. ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಎರಡನ್ನೂ ನೋಡಿಕೊಂಡು ವಾಪಸ್ ಬರ್ಬೋದು. ಸುಮಾರು ನಾನ್ನೂರೈವತ್ತು ಕಿಲೋಮೀಟ್ರ್ ಪ್ರವಾಸ ಆಗುತ್ತೆ. ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ಬೋದು. ಸೊ ಮೊದಲು ನಾವು ಹಳೇಬೀಡಿಗೆ ಹೋದ್ವಿ, ನಂತರ ಬೇಲೂರಿಗೆ ಹೋಗಿ ಎರಡನ್ನೂ ಮುಗಿಸ್ಕೊಂಡು ಬಂದ್ವಿ. ಸುಮಾರು ಸಮಯ ಇಲ್ಲಿ ನಾವು ನೋಡಿದ್ವಿ. ಇದು ಒಂದು ಒಳ್ಳೆಯ ಅನುಭವ ಆಯಿತು ನನಗೆ. ಸೊ ದಯವಿಟ್ಟು ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಹಳೆಬೀಡು ಬಗ್ಗೆ ಮಾಡಿರೋ ವಿಡಿಯೋ ಕೂಡ ನೋಡಿ. ಧನ್ಯವಾದಗಳು.